mexico canada ಮೇಲೆ ಡೊನಾಲ್ಡ್ ಟ್ರಂಪ್ ಟ್ಯಾಕ್ಸ್ ವಾರ್ ಮಾಡ್ತಾ ಇದೆ. ಇದಕ್ಕೆ ಕಣ್ಣು ಕೆಂಪಗೆ ಮಾಡಿಕೊಂಡಿರುವ ಚೀನಾ ದೊಡ್ಡಣ್ಣನಿಗೆ ತಿರುಗೇಟು ನೀಡೋದಕ್ಕೆ ಮುಂದಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಚೀನಾ ಕಂಡ್ರೆ ನಿಗಿನಿಗಿ ಕೆಂಡ ಕಾರುತ್ತಿರುವ ಡೊನಾಲ್ಡ್ ಟ್ರಂಪ್ಗೆ ತಿರುಗೇಟು ನೀಡಲು ಝಿ ಜಿನ್ಪಿಂಗ್ ಮುಂದಾಗಿದ್ದಾರೆ. ಚೀನಾ ಮೂಲದ ವಸ್ತುಗಳಿಗೆ 10% ತೆರಿಗೆ ವಿಧಿಸಿರುವುದಕ್ಕೆ ಆಕ್ರೋಶಗೊಂಡಿದ್ದು ತಿರುಗೇಟು ನೀಡಲು ಮುಂದಾಗಿದೆ ಚೀನಾ. ಡೊನಾಲ್ಡ್ ಟ್ರಂಪ್ ವಿರುದ್ಧ ಚೀನಾ ಕೆಂಗಣ್ಣು. ಅಮೆರಿಕದ ಕೆಲ ವಸ್ತುಗಳಿಗೆ ತೆರಿಗೆ ವಿಸ್ತರಣೆ. ಹೌದು, ಚೀನಾ ಮೇಲೆ ತೆರಿಗೆ ಅಸ್ತ್ರ ಬೀಸಿರುವ ಡೊನಾಲ್ಡ್ ಟ್ರಂಪ್ಗೆ ಕೌಂಟರ್ ಅಟ್ಯಾಕ್ಗೆ ಸಜ್ಜಾಗಿದೆ. ಅಮೆರಿಕ ಹಾಗೂ ಚೀನಾ ನಡುವೆ ಉದ್ವಿಗ್ನದ ಪರಿಸ್ಥಿತಿ ಉಂಟಾಗಿದ್ದು, ಅಮೆರಿಕದ ಇತ್ತೀಚಿನ ಸುಂಕ ಏರಿಕೆಗೆ ಪ್ರತೀಕಾರವಾಗಿ ಚೀನಾ ಅಮೆರಿಕದ ಹಲವಾರು ಉತ್ಪನ್ನಗಳ ಮೇಲೆ ಪ್ರತಿಸುಂಕವನ್ನ ವಿಧಿಸಿದೆ. ಅಮೆರಿಕಾಗೆ ಚೀನಾ ಟಕ್ಕರ್. ಚೀನಾದ ಸರಕುಗಳ ಮೇಲೆ 10% ಆಮದು ಸುಂಕ ವಿಧಿಸಿದ ಬೆನ್ನಲ್ಲೇ ಅಮೆರಿಕದ ಕೆಲಸ ವಸ್ತುಗಳ ಸುಂಕವನ್ನು ಚೀನಾ ಹೆಚ್ಚಿಸಿದೆ. ಅಮೆರಿಕದ ಕಲ್ಲಿದ್ದಲು ಮತ್ತು ಧ್ರುವೀಕೃತ ನೈಸರ್ಗಿಕ ಅನಿಲ ಅಂದ್ರೆ LNG ಮೇಲೆ 15% ಸುಂಕವನ್ನ ಬೀಜಿಂಗ್ ಘೋಷಿಸಿದೆ. ಇದರ ಜೊತೆ ಕಚ್ಚಾ ತೈಲ, ಕೃಷಿ ಯಂತ್ರೋಪಕರಣಗಳು ಮತ್ತು ಕೆಲ ಕಾರುಗಳ ಮೇಲೆ 10% ಸುಂಕವನ್ನು ಹೆಚ್ಚಿಸಿದೆ. ಇದರಿಂದ ಅಮೆರಿಕ ಚೀನಾದ ಕಿತ್ತಾಟ ತಾರಕಕ್ಕಿರುವ ಸಾಧ್ಯತೆ ಇದೆ. ಹೆಚ್ಚುವರಿ ಸುಂಕ ವಿಧಿಸುವ ಮೂಲಕ ಅಮೆರಿಕ ವಿಶ್ವ ವ್ಯಾಪಾರ ಸಂಸ್ಥೆ ಅಂದ್ರೆ WTO ನಿಯಮಗಳನ್ನ ಮೀರಿದೆ. ಇದರಿಂದ ಚೀನಾ ಮತ್ತು ಅಮೆರಿಕ ನಡುವಿನ ಆರ್ಥಿಕ ಮತ್ತು ವ್ಯಾಪಾರಕ್ಕೆ ಅಡ್ಡಿಪಡಿಸುತ್ತದೆ ಎಂದು ಹೇಳಿದೆ. ಆದಾಗ್ಯೂ ಸುಂಕ ಇಳಿಸದ ಕಾರಣ ಚೀನಾ ಕೂಡ ಪ್ರತಿಯಾಗಿ ಟ್ಯಾಕ್ಸ್ ಹೆಚ್ಚಿಸಿದೆ. ಚೀನಾ ಅಮೆರಿಕ ನಡುವೆ ಟ್ಯಾಕ್ಸ್ ವಾರ್ ಜೋರಾಗಿದ್ದು, ಇದೀಗ ಎರಡು ದೇಶಗಳ ಮೇಲಿನ ಆರ್ಥಿಕ ಹೊಡೆತಕ್ಕೆ ಕಾರಣವಾಗಬಹುದು. ಆದರೆ ಈ ಸಮರದಿಂದ ಯಾರು ಹಿಂದೆ ಸರಿಯುತ್ತಾರೆ ನೋಡಬೇಕಿದೆ. News desk, Republic Kannada.
Mexico Canada ಮೇಲೆ ಡೊನಾಲ್ಡ್ ಟ್ರಂಪ್ ಟ್ಯಾಕ್ಸ್ ವಾರ್ ಮಾಡ್ತಾ ಇದೆ. ಇದಕ್ಕೆ ಕಣ್ಣು ಕೆಂಪಗೆ ಮಾಡಿಕೊಂಡಿರುವ ಚೀನಾ ದೊಡ್ಡಣ್ಣನಿಗೆ ತಿರುಗೇಟು ನೀಡೋದಕ್ಕೆ ಮುಂದಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಚೀನಾ ಕಂಡ್ರೆ ನಿಗಿನಿಗಿ ಕೆಂಡ ಕಾರುತ್ತಿರುವ ಡೊನಾಲ್ಡ್ ಟ್ರಂಪ್ಗೆ ತಿರುಗೇಟು ನೀಡಲು ಝಿ ಜಿನ್ಪಿಂಗ್ ಮುಂದಾಗಿದ್ದಾರೆ. ಚೀನಾ ಮೂಲದ ವಸ್ತುಗಳಿಗೆ 10% ತೆರಿಗೆ ವಿಧಿಸಿರುವುದಕ್ಕೆ ಆಕ್ರೋಶಗೊಂಡಿದ್ದು ತಿರುಗೇಟು ನೀಡಲು ಮುಂದಾಗಿದೆ ಚೀನಾ. ಡೊನಾಲ್ಡ್ ಟ್ರಂಪ್ ವಿರುದ್ಧ ಚೀನಾ ಕೆಂಗಣ್ಣು. ಅಮೆರಿಕದ ಕೆಲ ವಸ್ತುಗಳಿಗೆ ತೆರಿಗೆ ವಿಸ್ತರಣೆ. ಹೌದು, ಚೀನಾ ಮೇಲೆ ತೆರಿಗೆ ಅಸ್ತ್ರ ಬೀಸಿರುವ ಡೊನಾಲ್ಡ್ ಟ್ರಂಪ್ಗೆ ಕೌಂಟರ್ ಅಟ್ಯಾಕ್ಗೆ ಸಜ್ಜಾಗಿದೆ. ಅಮೆರಿಕ ಹಾಗೂ ಚೀನಾ ನಡುವೆ ಉದ್ವಿಗ್ನದ ಪರಿಸ್ಥಿತಿ ಉಂಟಾಗಿದ್ದು, ಅಮೆರಿಕದ ಇತ್ತೀಚಿನ ಸುಂಕ ಏರಿಕೆಗೆ ಪ್ರತೀಕಾರವಾಗಿ ಚೀನಾ ಅಮೆರಿಕದ ಹಲವಾರು ಉತ್ಪನ್ನಗಳ ಮೇಲೆ ಪ್ರತಿಸುಂಕವನ್ನ ವಿಧಿಸಿದೆ. ಅಮೆರಿಕಾಗೆ ಚೀನಾ ಟಕ್ಕರ್. ಚೀನಾದ ಸರಕುಗಳ ಮೇಲೆ 10% ಆಮದು ಸುಂಕ ವಿಧಿಸಿದ ಬೆನ್ನಲ್ಲೇ ಅಮೆರಿಕದ ಕೆಲಸ ವಸ್ತುಗಳ ಸುಂಕವನ್ನು ಚೀನಾ ಹೆಚ್ಚಿಸಿದೆ. ಅಮೆರಿಕದ ಕಲ್ಲಿದ್ದಲು ಮತ್ತು ಧ್ರುವೀಕೃತ ನೈಸರ್ಗಿಕ ಅನಿಲ ಅಂದ್ರೆ LNG ಮೇಲೆ 15% ಸುಂಕವನ್ನ ಬೀಜಿಂಗ್ ಘೋಷಿಸಿದೆ. ಇದರ ಜೊತೆ ಕಚ್ಚಾ ತೈಲ, ಕೃಷಿ ಯಂತ್ರೋಪಕರಣಗಳು ಮತ್ತು ಕೆಲ ಕಾರುಗಳ ಮೇಲೆ 10% ಸುಂಕವನ್ನು ಹೆಚ್ಚಿಸಿದೆ. ಇದರಿಂದ ಅಮೆರಿಕ ಚೀನಾದ ಕಿತ್ತಾಟ ತಾರಕಕ್ಕಿರುವ ಸಾಧ್ಯತೆ ಇದೆ.
ಹೆಚ್ಚುವರಿ ಸುಂಕ ವಿಧಿಸುವ ಮೂಲಕ ಅಮೆರಿಕ ವಿಶ್ವ ವ್ಯಾಪಾರ ಸಂಸ್ಥೆ ಅಂದ್ರೆ WTO ನಿಯಮಗಳನ್ನ ಮೀರಿದೆ. ಇದರಿಂದ ಚೀನಾ ಮತ್ತು ಅಮೆರಿಕ ನಡುವಿನ ಆರ್ಥಿಕ ಮತ್ತು ವ್ಯಾಪಾರಕ್ಕೆ ಅಡ್ಡಿಪಡಿಸುತ್ತದೆ ಎಂದು ಹೇಳಿದೆ. ಆದಾಗ್ಯೂ ಸುಂಕ ಇಳಿಸದ ಕಾರಣ ಚೀನಾ ಕೂಡ ಪ್ರತಿಯಾಗಿ ಟ್ಯಾಕ್ಸ್ ಹೆಚ್ಚಿಸಿದೆ. ಚೀನಾ ಅಮೆರಿಕ ನಡುವೆ ಟ್ಯಾಕ್ಸ್ ವಾರ್ ಜೋರಾಗಿದ್ದು ಇದೀಗ ಎರಡು ದೇಶಗಳ ಮೇಲಿನ ಆರ್ಥಿಕ ಹೊಡೆತಕ್ಕೆ ಕಾರಣವಾಗಬಹುದು. ಆದರೆ ಈ ಸಮರದಿಂದ ಯಾರು ಹಿಂದೆ ಸರಿಯುತ್ತಾರೆ ನೋಡಬೇಕಿದೆ. News desk, Republic Kannada.
ಇಂದು ದೆಹಲಿಯ 70 ಕ್ಷೇತ್ರಗಳ ವಿಧಾನಸಭೆ ಚುನಾವಣೆ ನಡೀತಾ ಇದ್ದು, 10 ವರ್ಷಗಳ ಕೇಜ್ರಿವಾಲ್ರನ್ನ ದೆಹಲಿ ಜನ ಕೈ ಬಿಡ್ತಾರ? ದೇಶ ಗೆದ್ದ ಮೋದಿ ದೆಹಲಿ ವಶಪಡಿಸಿಕೊಳ್ಳೋದಕ್ಕೆ ವಿಫಲವಾಗಿದ್ರೆ ಈ ಬಾರಿ ಕಮಲ ಪಡೆ ಕಮಾಲ್ ಮಾಡುತ್ತಾ? ಹಾಗಿದ್ರೆ ದೆಹಲಿ ಅಖಾಡ ಹೇಗಿದೆ ಗೊತ್ತಾ? ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
Modi versus Kejriwal versus Rahul. 10 ವರ್ಷದ ಬಳಿಕ ಕಮಾಲ್ ಮಾಡುತ್ತಾ ಕಮಲ. ರಾಷ್ಟ್ರ ರಾಜಧಾನಿ ದೆಹಲಿ ವಿಧಾನಸಭಾ ಚುನಾವಣೆಗೆ ಕೆಲವೇ ಕ್ಷಣಗಳು ಬಾಕಿ ಇದೆ. 70 ಕ್ಷೇತ್ರಗಳಿಗೆ ಇಂದು ಬೆಳಗ್ಗೆ 7 ಗಂಟೆಯಿಂದಲೇ ಮತದಾನ ನಡೆಯಲಿದ್ದು, ಒಟ್ಟು 1.56 ಕೋಟಿ ಮತದಾರರಿದ್ದಾರೆ. 13,766 ಮತಗಟ್ಟೆಗಳಲ್ಲಿ 83.76 ಲಕ್ಷ ಪುರುಷರು, 82.36 ಲಕ್ಷ ಮಹಿಳೆಯರು ಮತ್ತು 1,267 ತೃತೀಯ ಲಿಂಗ ಮತದಾರರು ಮತ ಚಲಾಯಿಸಲಿದ್ದಾರೆ. ಇದರೊಂದಿಗೆ ಅಂಗವಿಕಲ ಮತದಾರರಿಗಾಗಿ 733 ಮತಗಟ್ಟೆಗಳು ರಚಿಸಲಾಗಿದೆ. 2014ರ ಹಾಗೂ 2019ರ ಲೋಕಸಭಾ ಚುನಾವಣೆಯಲ್ಲಿ ಕಮಾಲ್ ಮಾಡಿದ್ದ ಬಿಜೆಪಿ ದೇಶದ ಹೃದಯ ಗೆಲ್ಲುವಲ್ಲಿ ವಿಫಲವಾಗಿತ್ತು. 2015 ಹಾಗೂ 2020ರಲ್ಲಿ ನಡೆದ ವಿಧಾನಸಭೆ ಚುನಾವಣೆಗಳಲ್ಲಿ ಎಎಪಿ ಆರ್ಭಟಕ್ಕೆ ಅದು ಧೂಳಿಪಟವಾಗಿತ್ತು. 2024ರ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟವನ್ನ ಬಿಜೆಪಿ ಹಿಮ್ಮೆಟ್ಟಿಸಿದೆ. ಈ ಬಾರಿ ಬಿಜೆಪಿ ಗೆಲುವಿನ ನಿರೀಕ್ಷೆಯಲ್ಲಿದ್ರೆ, ಇತ್ತ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿದ್ದ ಎಎಪಿ ಕಾಂಗ್ರೆಸ್ ಪ್ರತ್ಯೇಕವಾಗಿ ಸ್ಪರ್ಧಿಸ್ತಾ ಇವೆ. ದೆಹಲಿಯಲ್ಲಿ ಜನಸಂಖ್ಯೆ ಲೆಕ್ಕ. ದೆಹಲಿಯಲ್ಲಿ ಶೇಕಡವಾರು 80.21ರಷ್ಟು ಹಿಂದೂಗಳಿದ್ರೆ 12.78% ರಷ್ಟು ಮುಸ್ಲಿಮರಿದ್ದಾರೆ. ಸಿಖ್ಖರು 4.43%ರಷ್ಟು, ಜೈನರು 1.39%, ಕ್ರೈಸ್ತರು 00.96%ರಷ್ಟಿದ್ದಾರೆ. 2020ರ ಚುನಾವಣಾ ಬಲಾಬಲ. 2020ರ ದೆಹಲಿ ಚುನಾವಣೆ ಬಲಾಬಲ ನೋಡಿದ್ರೆ ಎಎಪಿ ಪಕ್ಷ 53.57% ಮತ ಪಡೆದು 62 ಸ್ಥಾನ ಗೆದ್ರೆ, ಬಿಜೆಪಿ 38.51% ವೋಟ್ನೊಂದಿಗೆ 5 ಸ್ಥಾನ ಗೆದ್ದಿತ್ತು. ಇನ್ನು ಕಾಂಗ್ರೆಸ್ 4.26% ಅಷ್ಟು ಮತ ಪಡೆದಿದ್ರೆ ಸೀಟ್ ಗಳಿಸಿಕೊಳ್ಳಲು ವಿಫಲವಾಗಿತ್ತು. ಇತರೆ ಪಕ್ಷಗಳಿಗೆ 1.19% ರಷ್ಟು ಮತ ಬಂದಿತು.
ದೆಹಲಿ ದಂಗಲ್ನ ಚರ್ಚಿತ ವಿಷಯ. ಇನ್ನು ಈ ಬಾರಿ ದೆಹಲಿ ದಂಗಲ್ ಚರ್ಚಿತವಾದ ಪ್ರಮುಖ ವಿಷಯಗಳೆಂದರೆ ಮೂರು ಪಕ್ಷಗಳಿಂದ ಗ್ಯಾರಂಟಿಗಳ ಘೋಷಣೆ, ಎಎಪಿ ಪಕ್ಷದ ಸಾಲು ಸಾಲು ಭ್ರಷ್ಟಾಚಾರ ಹಗರಣ, ದೆಹಲಿಯ ವಾಯು ಮಾಲಿನ್ಯ, ಯಮುನಾ ನದಿ ಮಾಲಿನ್ಯ ವಿಚಾರ, ದೆಹಲಿ ರಸ್ತೆ ಸೇರಿ ಮೂಲಸೌಕರ್ಯ ಸಮಸ್ಯೆ, ಕಾನೂನು ಮತ್ತು ಸುವ್ಯವಸ್ಥೆ ಬಗ್ಗೆ ಭಾರಿ ಚರ್ಚೆಯಾಯಿತು. ದೆಹಲಿ ಜನರ ದಿಲ್ಗೆ. ದೆಹಲಿಯಲ್ಲಿ ದೆಹಲಿ ಮೂಲ ನಿವಾಸಿಗಳು ಕಡಿಮೆ ಇದ್ರೆ ಬೇರೆ ಬೇರೆ ರಾಜ್ಯದಿಂದ ಬಂದ ಜನರೇ ಹೆಚ್ಚು ವಾಸ ಮಾಡ್ತಿದ್ದಾರೆ. ಪಂಜಾಬಿ, ಯುಪಿ, ಬಿಹಾರ, ಮಧ್ಯಪ್ರದೇಶ, ಹಿಂದಿ ಬೆಲ್ಟ್ನ ಜನರು ದೆಹಲಿಯಲ್ಲಿ ಹೆಚ್ಚು ವಾಸವಾಗಿದ್ದಾರೆ. ಈ ಹಿಂದಿ ಬೆಲ್ಟ್ನ ಜನರೇ ಬಿಜೆಪಿಯ ವೋಟ್ ಬ್ಯಾಂಕ್. ಇದರ ಮಧ್ಯೆ ಪಂಜಾಬಿ ಹಿಂದೂ ಜಾಠರ ವೋಟ್ ಕಸಿಯಬೇಕಾಗಿರುವುದೇ ಮೂರು ಪಕ್ಷಗಳ ಟಾರ್ಗೆಟ್ ಆಗಿದೆ. ಮುಸ್ಲಿಂ ವೋಟ್ ಮೇಲೆ ಮೂರು ಪಕ್ಷಗಳ ಕಣ್ಣು. ಇನ್ನು ಮುಸ್ಲಿಮರ ವೋಟ್ ನಿರ್ಣಾಯಕವಾಗಿದ್ದು 12 ಮೀಸಲು ಕ್ಷೇತ್ರಗಳಿವೆ, 8 ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಿವೆ. ಇನ್ನು ಮುಸ್ಲಿಂ ಮತದಾರರ ಮೇಲೆ ಎಎಪಿ, ಎಐಎಂಐಎಂ, ಕಾಂಗ್ರೆಸ್ ಕಣ್ಣಿಟ್ಟಿದೆ. 2020ರಲ್ಲಿ ಗಲಭೆ ಆರೋಪಿ ಎಎಪಿ ಮಾಜಿ ಕೌನ್ಸಿಲರ್ ತಾಹಿರ್ ಹುಸೇನ್ ಸದ್ಯ ಮುಸ್ತಫಾಬಾದ್ ಕ್ಷೇತ್ರದಿಂದ ಎಐಎಂಐಎಂ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಒಂದು ವೇಳೆ ತಾಹಿರ್ ಮುಸ್ಲಿಂ ಬಾಹುಳ್ಯ ಕ್ಷೇತ್ರದಲ್ಲಿ ಕಮಾಲ್ ಮಾಡಿದ್ರೆ ಎಎಪಿ ಮತ್ತು ಕಾಂಗ್ರೆಸ್ಗೆ ಮತ ಕೈತಪ್ಪುವುದು ನಿಜ ಎನ್ನಲಾಗ್ತಾ ಇದೆ. ಇಂದು ದೆಹಲಿ ವಿಧಾನಸಭಾ ಚುನಾವಣೆ ನಡೆಯುತ್ತಿದ್ದು, ಪ್ರಧಾನಿ ಮೋದಿ ರಾಷ್ಟ್ರ ರಾಜಕಾರಣದಲ್ಲಿ ಪ್ರಜ್ವಲಿಸಿದ್ರು, ದೆಹಲಿ ಗೆಲ್ಲುವಲ್ಲಿ ಸೋತಿದ್ರು. ಆದರೆ ಈ ಬಾರಿ ಕಮಲ ನಾಯಕರು ಕಮಾಲ್ ಮಾಡುವ ಸಾಧ್ಯತೆ ಇದೆ. Pavan Lakshmikanth, news desk, Republic Kannada.